ರಾಜ್ಯದ ಸ್ಥಿತಿ ನೋಡಿ ಎಂಥ ಸ್ಥಿತಿ ಬಂದಿದೆ ಅಂತ. ನಿಮ್ಮಲ್ಲಿ ಡ್ರಗ್ ಫ್ಯಾಕ್ಟ್ರಿಗಳಿವೆ ಅಂತ ತೋರ್ಸೋಕ್ಕೋಸ್ಕರ ಮಹಾರಾಷ್ಟ್ರದವ್ರು ಬರಬೇಕು. ಹಿಂದೂ ಕೂಡ ಅದೇ ಕೆಲಸ ಮಾಡಿದರು, ಈಗಲೂ ಕೂಡ ಅದೇ ಆಗಿದೆ. ಎಲ್ಲಿಗೆ ಬಂದಿದೆ ನಮ್ಮ ರಾಜ್ಯ ಅನ್ನಲಿಕ್ಕೊಂದು ಬೆಸ್ಟ್ ಎಕ್ಸಾಂಪಲ್. ದಿವಸ ನಾವು ಹೇಳ್ತಾ ಇದ್ದೀವಿ, ಮೇಲಿಂದ ಮೇಲೆ ಮೇಲಿಂದ ಮೇಲೆ ಕ್ರಿಮಿನಲ್ ಆ್ಯಕ್ಟಿವಿಟೀಸ್. ಯಾವನೋ ಲಾಂಗ್ ತೋರಿಸ್ತಾನೆ, ಯಾವನೋ ಲೂಟಿ ಮಾಡ್ತಾನೆ, ಯಾವನೋ ದರೋಡೆ ಮಾಡ್ತಾನೆ. ಡ್ರಗ್ಸ್ ಅಂತೂ ಬಿಡಿ, ದೊಡ್ಡ ಪ್ರಮಾಣದಲ್ಲಿ ಇಲ್ಲಿ ತನಕ ಎಂದೂ ಸಿಕ್ಕಿಲ್ಲ, ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಡ್ರಗ್ಸ್ ಸಿಗ್ತಾ ಇದೆ. ಏನಾಗ್ತಾ ಇದೆ ಕರ್ನಾಟಕ, ಎಲ್ಲಿಗೆ ಹೋಗ್ತಾ ಇದೆ? ಇಲ್ಲಿಂದ ಹಿಡಿದು ದಾವಣಗೆರೆ ತನಕ, ಅಲ್ಲಿಂದ ಹುಬ್ಬಳ್ಳಿ, ಆ ಕಡೆ ಮಂಗಳೂರು ತನಕ, ಎಲ್ಲಿ ನೋಡಿದ್ರಲ್ಲಿ ಡ್ರಗ್ ಹಾವಳಿ, ಎಲ್ಲಿ ನೋಡಿದ್ರಲ್ಲಿ. ಯಾವ ದಿಕ್ಕಿನ ಕಡೆ ಪ್ರಯಾಣ ಮಾಡ್ತಾ ಇದೀವಿ ನಾವು? ಏನು ಕತೆ ಇದು? ಇದ ರೀತಿ ನೀತಿ. ನಾಳೆ ಅದು ಒನ್ ವೇ. ನಮ್ಮ ಹುಡುಗರು ಏನಾದರೂ ಕೆಟ್ಟು ಹೋದರು ಅಂತಂದರೆ ಮುಗಿದೋಯ್ತವರು, ಜನ್ಮದಲ್ಲಿ ಸರಿಯಾಗಲ್ಲ, ಜನ್ಮದಲ್ಲಿ ಸರಿಯಾಗಲ್ಲ. ಇದು ಒನ್ ವೇ. ಇದು ಎಷ್ಟರ ಮಟ್ಟಿಗೆ ಸಿಲಿಕಾನ್ ಸಿಟಿ ಡ್ರಗ್ ಸಿಟಿ ಆಗ್ತಾ ಇದೆ ಅನ್ಲಿಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್. ರಾಜಸ್ಥಾನದಿಂದ ಬೆಂಗಳೂರು 55 ಕೋಟಿ ರೂಪಾಯಿ ಮೌಲ್ಯದ್ದು. ಮೌಲ್ಯ ಬಿಡಿ, ಕೆಡಿಸ್ಬಿಟ್ರು ಅಂತಂದ್ರೆ ಮುಗಿದೋಯ್ತು ಕತೆ ಸಮಾಜವನ್ನು. ಅದರ ಮೌಲ್ಯ ಹೆಂಗೆ ಕಂಡುಹಿಡಿತೀರಿ? ಮಾವಿನ ತೋಪಿನಲ್ಲಿ ಡ್ರಗ್ಸ್ ಫ್ಯಾಕ್ಟ್ರಿ, ದೊಡ್ಡ ದೊಡ್ಡವರು ಸಾಥ್ ಕೊಟ್ಟಿದ್ದಾರೆ ಅದಕ್ಕೆ. TV9 exclusive ವಿವರಗಳನ್ನು ನಿಮಗೆ ಕೊಡ್ತಾ ಇದೆ. ಮಾವಿನ ತೋಪಿದೆ, ಆ ಮಾವಿನ ತೋಪಿನ ಒಳಗಡೆಗೆ ಡ್ರಗ್ಸ್ ಫ್ಯಾಕ್ಟ್ರಿ. ಎಂತೆಂಥವ್ರನ್ನ ಬಳಸ್ಕೊಂಡಿದ್ದಾರೆ ನೋಡಿ. ಅಲ್ಲೊಬ್ಬ ಕೆಮಿಕಲ್ ಇಂಜಿನಿಯರು ಕೂಡ ಅದರ ಹಿಂದಿನ ರೂವಾರಿ. ಇಲ್ಲಿಗೆ ಬಂದಿದೆ. ಏನೇನು ನಡೀತಾ ಇದೆಯಪ್ಪ ರಾಜ್ಯದಲ್ಲಿ ಅಂತ ಅನ್ಸ್ಬಿಡುತ್ತೆ ನೋಡಿ. ಏನೇನು ನಡೀತಾ ಇದೆ, ಏನಲ್ಲಿ ಪೂರ್ತಿ ಅಲ್ಲೆಲ್ಲ ಸೆಟ್ ಮಾಡಿಬಿಟ್ಟಿದ್ದಾರೆ ಯಂತ್ರೋಪಕರಣಗಳನ್ನು. ಯುವಕರಿಗೆ ಕೆಲಸ ಕೊಡಬೇಕು ನೋಡಿ, ಯುವಕರಿಗೆ ಕೆಲಸ ಕೊಡಬೇಕು, ಯುವಕರು ಚೆನ್ನಾಗಿರಬೇಕು, ಅವ್ರ ಕೈ ತುಂಬ ದುಡಿಮೆ ಇರಬೇಕು ಅವ್ರಿಗೆ. ಅದಕ್ಕೆಲ್ಲ ವ್ಯವಸ್ಥೆಗಳು ಕೂಡ ಆಗ್ತಾ ಇದೆ. ಶೇಮ್, ನಾಚಿಕೆಗೇಡಿನ ಸಂಗತಿ ಇದು. ಒಬ್ಬ ಕೆಮಿಕಲ್ ಇಂಜಿನಿಯರ್ ಇದರಲ್ಲಿ ತನ್ನನ್ನು ತಾನು ತೊಡಸ್ಕೊತಾನೆ ಅಂತಂದ್ರೆ ಏನು ಅರ್ಥ? ಪ್ರಶಾಂತ್ ಯಲ್ಲಪ್ಪ ಎಲ್ಲ ರೀತಿಯ ರಾಸಾಯನಿಕಗಳನ್ನು ಅವನು ಸರಬರಾಜು ಮಾಡ್ತಾ ಇದ್ದ, ಕೆಮಿಕಲನ್ನು. ರಾಮ್ಲಾಲ್ಗೆ ಫಾರ್ಮುಲಾ ಕೊಡ್ತಾ ಇದ್ದ ಪ್ರಶಾಂತ್. ಇವರೆಲ್ಲ ಸೇರಿ ತಯಾರು ಮಾಡ್ತಾ ಇದ್ರು. ಇದು ನೋಡಿ, ಸ್ವಂತ ಕಾಲ ಮೇಲೆ ನಿಂತ್ಕೊಳ್ಳೋ ಅಂಥದ್ದು ಅಂತಾರಲ್ಲ, ಇದೇನೇ. ಅವರವ್ರ ದುಡಿಮೆ ಅವ್ರವ್ರು ಮಾಡಬೇಕು. ಸಮಾಜ ನೆಗೆದು ಬಿದ್ದು ಹೋಗಲಿ, ಸಮಾಜ ನಶೆನಲ್ಲಿ ಏನು ಗೊತ್ತಾ ತೇಲಾಡಲಿ, ಸಾಯ್ಲಿ. ನಾಳೆ ದೇಶನ ಹಾಳು ಮಾಡಬೇಕು ಅಂತಂದ್ರೆ ಇನ್ನೇನು ಮಾಡೋ ಅಗತ್ಯ ಇಲ್ಲ. ನಮ್ಮ ದೇಶ ನೆಗೆದು ಬಿದ್ದು ಹೋಗಬೇಕು ಅಂತಂತಂದರೆ ಯುವಕರಿಗೆ ನೀವು ಡ್ರಗ್ಸ್ ಚಟ ಅಂಟಿಸ್ಬಿಟ್ರೆ ಸಾಕು, ಬೇಕಾದಷ್ಟಾಯಿತು, ಬೇಕಾದ್ದು ಮಾಡ್ತಾರೆ ಅವರು. ನಿಮಗೇನು ತೋಚುತ್ತೋ ಅದನ್ನು ಮಾಡ್ತಾರೆ. ಯಾವ್ಯಾವುದು ನಿಷಿದ್ಧವೋ ಅದೆಲ್ಲದನ್ನೂ ಕೂಡ ಮಾಡ್ತಾರೆ.
ಎಲ್ಲಿಗೆ ಬಂದಿದ್ದೀವಿ ನಾವು? ಎಲ್ಲಿಗೆ ಹೋಗ್ತಾ ಇದ್ದೀವಿ ನಾವು? ನಮ್ಮ ಯುವಕರನ್ನ ಯಾವ ರೀತಿ ಬೆಳೆಸ್ತಾ ಇದ್ದೀವಿ, ಅವ್ರಿಗೆ ಯಾವ ರೀತಿ ಮಾರ್ಗದರ್ಶನ ಮಾಡ್ತಾ ಇದ್ದೀವಿ? It's very important. ಯಾರೂ ಇರಬಾರ್ದು ನಿರ್ಜನ ಪ್ರದೇಶ. ಘನಕಾರ್ಯಕ್ಕೆ ನಿರ್ಜನ ಪ್ರದೇಶಗಳೇ ಬೇಕು. ರಾಮ್ಲಾಲ್ ಪಕ್ಕಾ ಪ್ಲಾನ್ ಮಾಡೇ ಇದನ್ನು ಹುಡುಕಿದ್ನಂತೆ. Yarappanahalli ನಲ್ಲಿ ಈ ಡ್ರಗ್ಸ್ ಶೇಖರಣೆ, ಅಲ್ಲಿಂದ ಬೇರೆ ಬೇರೆ ಕಡೆಗೆ ಸಪ್ಲೈ. ದೊಡ್ಡ ಜಾಲ ರೀ ಇದು, ದೊಡ್ಡ ಜಾಲ. Yarappanahalli ಯಲ್ಲಿ ಡ್ರಗ್ ಶೇಖರಣೆ ಮಾಡೋದು, ಅಲ್ಲಿಂದ ಬೇರೆ ಬೇರೆ ಕಡೆಗೆ ಸಾಗಿಸೋದು, ಅದಕ್ಕೋಸ್ಕರ ತಮ್ಮವರೇ ಆದಂಥ ಕೆಲಸದವರು, ಅದಕ್ಕೊಂದು ವ್ಯವಸ್ಥೆ. ಅಬ್ದುಲ್ ಅನ್ನುವಂಥವನ್ನು ಕೂಡ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ನಿರ್ಜನ ಪ್ರದೇಶಗಳನ್ನು ಹುಡುಕಿ ಈ ರೀತಿ ಫ್ಯಾಕ್ಟ್ರಿಗಳನ್ನು ಹಾಕೋದು, ಏನಿದೆ ಅರ್ಥ ಇದು? ಸೊ ಇಂಥವ್ರಿಗೆ ಈ ದೊಡ್ಡ ದೊಡ್ಡವ್ರು ಏನಾದರೂ ಸಾಥ್ ಕೊಡಲಿಲ್ಲ ಅಂತಂದರೆ ಅವ್ರು ಮಾಡ್ಲಿಕ್ಕೆ ಸಾಧ್ಯನಾ? ಯೋಗಿರಾಜ್, ನಯಾನ್ ಅನ್ನುವಂಥವ್ರು ಇವ್ರ ಜೊತೆ ನಿಂತಿದ್ರು. ಇವರು ದೊಡ್ಡ ಉದ್ಯಮಿಗಳು. ಈ ಕಿಂಗ್ ಪಿನ್ಗಳಿಗೆ ದೊಡ್ಡ ದೊಡ್ಡ ಉದ್ಯಮಿಗಳು ಕೂಡ ನೆರವು ಕೊಟ್ಟಿದ್ದಾರೆ, ಬೆಂಬಲ ಕೊಟ್ಟಿದ್ದಾರೆ. ಇಲ್ಲಾಂದರೆ ಮಾಡ್ಲಿಕ್ಕೆ ಸಾಧ್ಯನಾ? ಏನು ನೋಡಿ, ದುಡ್ಡು ಬರುತ್ತೆ ಅಂತಂತಂದರೆ ನಾವು ಬೇಕಾದ್ದು ಮಾಡ್ತೀವಿ, ಸಮಾಜನೇ ಕೊಲ್ತೀವಿ ನಾವು. ನಮಗೆ ಯಾವ ಪಾಪ ಪ್ರಜ್ಞೆಗಳು ಕೂಡ ಇರಲ್ಲ. ಯಾರಿಗೆ ಬೇಕಾದರೂ ವಿಷ ಹಾಕ್ತೀವಿ, ಯಾರಿಗೆ ಬೇಕಾದರೂ ನಶಿನಲ್ಲಿ ತೇಲಂಗೆ ಮಾಡಿಬಿಡ್ತೀವಿ. ಒಂದು ಸರಿ ಕುತೂಹಲಕ್ಕೆ ಯಾವನಾದರೂ ಏನಾದರೂ ಎಳೆದ ಅಂತಂದರೆ ಈ ಸಿಂಥೆಟಿಕ್ ಡ್ರಗ್ಗನ್ನು ಮುಗಿದೋಯ್ತು ಕತೆ, ಮುಗಿದೋಯ್ತು. ಏನು ಸ್ವಾಮಿ, ಮಹಾರಾಷ್ಟ್ರ ಪೊಲೀಸರೇ ಬಂದು ಹುಡುಕೊಡ್ಬೇಕಾ? ಹಿಂದೂ ಕೂಡ ಫ್ಯಾಕ್ಟ್ರಿನ ಅವರೇ ಹುಡುಕೊಟ್ರು, ಈಗಲೂ ಕೂಡ ಹುಡುಕೊಡ್ತಾ ಇದ್ದಾರೆ, ನಮ್ಮವ್ರು ಏನು ಮಾಡ್ತಾ ಇದ್ದಾರೆ ಅನ್ನುವಂಥ ಪ್ರಶ್ನೆನ ನಾವು ಕೇಳಿದ್ವಿ. ಅದಕ್ಕೆ ಪರಮೇಶ್ವರರು ಹೇಳಿದ್ರು, ಇಲ್ಲ ಇಲ್ಲ, ಇದು ಕ್ರೆಡಿಟ್ ನಮಗೂ ಹೋಗಬೇಕು, ಇದು ಜಂಟಿ ಕಾರ್ಯಾಚರಣೆ, ಇದು ಜಂಟಿ ಕಾರ್ಯಾಚರಣೆ. ಆಯಿತು, ನಿಮಗೆ ಗೊತ್ತಾಗಿದ್ರೆ ನೀವ್ಯಾಕೆ ಜಂಟಿ ಕಾರ್ಯಾಚರಣೆ ಮಾಡ್ತಾ ಇದ್ರಿ? ನೀವ್ಯಾಕೆ ಮಾಡ್ತಾ ಇದ್ರಿ ಜಂಟಿ ಕಾರ್ಯಾಚರಣೆಯನ್ನು? ಬಡ್ದು ಬಿಸಾಕ್ತಾ ಇದ್ರು ಪೊಲೀಸರು, ನಮ್ಮವ್ರೇನು ಕಡಿಮೆನಾ? ಎಂಥ ಸ್ಥಿತಿ ನೋಡಿ. ಬನ್ನಿ, ಏನು ಹೇಳ್ತಾರೆ ನೋಡೋಣ ಗೃಹ ಸಚಿವರು. ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ MDMA ವಶಪಡಿಸ್ಕೊತಾರೆ ಅಂತಂದರೆ ಏನಿದೆ ಅರ್ಥ ಇದು? ಸಿಂಥೆಟಿಕ್ ಡ್ರಗ್ ಒಂದು ಸರಿ ಏನಾದರೂ ಅದರ ಚಟಕ್ಕೆ ಬಿದ್ದು ಬಿಟ್ಟರೆ ಯುವಕರು ಮುಗಿದೋಯ್ತು ಕತೆ. ದೇವರು ಕೂಡ ನಿಮ್ಮನ್ನು ಕಾಪಾಡಲಿಕ್ಕೆ ಸಾಧ್ಯ ಇಲ್ಲ. 55 ಕೋಟಿ ರೂಪಾಯಿ ಮೌಲ್ಯದ ಡ್ರಗ್ ಸಿಕ್ಕಿರೋದಿಷ್ಟು, ಸಿಗದಿರುವಂಥದ್ದು ಎಷ್ಟು?
ಎಷ್ಟಿದೆಯೋ ಸಿಗದೇ ಇರುವಂಥದ್ದು. ಮೂರು ಮೂರು ಫ್ಯಾಕ್ಟ್ರಿಗಳು ಪತ್ತೆ ಆಗ್ತವೆ. ಗ್ರೇಟ್. ಈಗ ಹಿಂಡು ದಂಡು ಹೋಗಿ, ಪೊಲೀಸರು ಹೋಗಿ, ಸೋಕೋ ಟೀಮ್ ಹೋಗಿ ಅದೆಲ್ಲವನ್ನು ಕೂಡ ಪರೀಕ್ಷೆ ಮಾಡಿ, ಏನಿದೆ ಅರ್ಥ ಇದು? ಸೊ ಇದು ಸಂಗತಿ. ಅಂದರೆ ಮಹಾರಾಷ್ಟ್ರದ ಪೊಲೀಸರು ಬರಬೇಕು, ಅವ್ರಿಗೆ ಅಲ್ಲಿ ಅದ್ರ ಮಾಹಿತಿ ಗೊತ್ತಾಗಬೇಕು, ಅಲ್ಲಿಂದ ಅವ್ರದ್ದೊಂದು ಹಿಂಡು ದಂಡು ಟೀಮ್ ಬರಬೇಕು, ಟೀಮ್ ಬಂದಾದ ಮೇಲೆ ಇಲ್ಲಿಯವರು ಜಂಟಿ ಕಾರ್ಯಾಚರಣೆ ಮಾಡಬೇಕು. ಇದು ಸ್ಥಿತಿ. ಬನ್ನಿ, ನಮ್ಮ ಪ್ರತಿನಿಧಿ ಪ್ರದೀಪ್ ನಮ್ಮೊಂದಿಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರದೀಪ್, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ವಿವರ? ಯಾಕಂದರೆ ಏನೋ ರಾಜ್ಯ ಸರ್ಕಾರ ಬುದ್ಧಿ ಕಲಿಯುವಂಥ ಲಕ್ಷಣಗಳು ಕಾಣ್ತಾ ಇಲ್ಲ. ಈ ಪಾರ್ಟಿ ಡ್ರಗ್ ದಂಧೆ ಜಾಸ್ತಿ ಆಗಿಬಿಟ್ರೆ ಮುಂದೆ ಸಮಾಜವನ್ನು ನಾವು ಊಹಿಸ್ಕೊಳ್ಳಿಕ್ಕೂ ಕೂಡ ಸಾಧ್ಯ ಇಲ್ಲ. ವೆರಿ ಅನ್ಫಾರ್ಚುನೇಟ್ ಸಂಗತಿ ಇದು. ಇನ್ನಾದರೂ ಇವ್ರು ಎಚ್ಚೆತ್ಕೊಳ್ಳಿಲ್ಲ ಅಂತಂದರೆ ಮುಗೀತು, ನಮ್ಮ ನಮ್ಮ ಯುವಕರುಗಳು ಹಾದಿ ತಪ್ಪಿ ನೆಗೆದು ಬಿದ್ದು ಹೋದರು ಅಂತಲೇ ಅರ್ಥ. ಪ್ರಶ್ನೆ ಬೇರೆ. ಈಗ ಏನಂತಾರೆ ಪರಮೇಶ್ವರ್, ಜೊತೆಗೇನು ಅಂದರೆ ಯಾರ್ಯಾರಿದ್ರ ಹಿಂದಿರುವಂಥವ್ರು, ದೊಡ್ಡ ದೊಡ್ಡವರ ಸಾಥ್ ಇಲ್ದೇ ಇದು ಯಾವುದೂ ಕೂಡ ಆಗಲ್ಲ. ಯಾರಿದರಂತ ಇದ್ರ ಹಿಂದೆ ಹೆಚ್ಚಿನ ವಿವರ ಏನಿದೆ ಪ್ರದೀಪ್?
ರಂಗನಾಥ, ಬೆಂಗಳೂರು ಸೇರಿದಂತೆ ಕರ್ನಾಟಕದಲ್ಲಿ ಪ್ರತಿ ವರ್ಷನೂ ಕೂಡ ಡ್ರಗ್ಸ್ ಮೇಲೆ ಸಾಕಷ್ಟು ರೇಡ್ಗಳಾಗುತ್ತೆ, ಸಾಕಷ್ಟು ಆರೋಪಿಗಳನ್ನ ಬಂಧಿಸ್ತಾರೆ. ಇದರಲ್ಲಿ ವಿದೇಶಿಗರನ್ನು ಸಹ ಬಂಧಿಸ್ತಾರೆ. ಆದರೆ ಪ್ರತಿ ವರ್ಷವೂ ಸಹ ಬೆಂಗಳೂರಿನ ಮತ್ತು ಕರ್ನಾಟಕದಲ್ಲಿ ಡ್ರಗ್ಸ್ ಅನ್ನು ವಶಪಡಿಸಿಕೊಳ್ತಾ ಇರುವಂತಹ ಮೌಲ್ಯ ಪ್ರತಿ ವರ್ಷವೂ ಜಾಸ್ತಿ ಆಗ್ತಾ ಇದೆ. ಈ ವರ್ಷವೂ ಸಹ ಬೆಂಗಳೂರಿನಲ್ಲಿ ಸುಮಾರು 150 ಕೋಟಿಗಿಂತಲೂ ಹೆಚ್ಚು ಸಹ ಡ್ರಗ್ಸ್ ನ ವಶಪಡಿಸಿಕೊಂಡಿದ್ದಾರೆ. ಆದ್ರೆ ನಿನ್ನೆ ಕಳೆದ 26ನೇ ತಾರೀಕು ಮಹಾರಾಷ್ಟ್ರದ ಮಾದಕ ವಸ್ತು ನಿಗ್ರಹ ದಳದ ಅಧಿಕಾರಿಗಳು ಬೆಂಗಳೂರಿನಲ್ಲಿ 3 ಕಡೆ ದಾಳಿಯನ್ನು ನಡೆಸಿ ಸುಮಾರು 55 ಕೋಟಿಗೂ ಹೆಚ್ಚು ಮೌಲ್ಯದ ಡ್ರಗ್ಸ್ ಅನ್ನು ವಶಪಡಿಸಿಕೊಂಡಿದ್ದೀವಿ ಅಂತ ಹೇಳಿದ್ರು. ಈ ಒಂದು ತನಿಖೆ ವೇಳೆ ಇದೊಂದು ದೊಡ್ಡ ನೆಟ್ವರ್ಕ್ ಅನ್ನೋದು ಗೊತ್ತಾಗ್ತಾ ಇರುವಂತದ್ದು. ಸದ್ಯಕ್ಕೆ ಮಹಾರಾಷ್ಟ್ರ ಪೊಲೀಸರು ಮತ್ತು ಬೆಂಗಳೂರು ಪೊಲೀಸರು ಸಹ ಈ ಬಗ್ಗೆ ಮಾಹಿತಿಯನ್ನು ನೀಡಿದ್ದು, ಇದರ ಹಿಂದೆ ಯೋಗಿರಾಜ್ ಮತ್ತು ನಯನ್ ಪವರ್ ಎಂಬ ರಾಜಸ್ಥಾನದ ಮೂಲದ ಇಬ್ಬರು ಬಿಸ್ನೆಸ್ ಮ್ಯಾನ್ಗಳಿದ್ದಾರೆ. ಆ ಬಿಸ್ನೆಸ್ ಮ್ಯಾನ್ಗಳು ದೇಶಾದ್ಯಂತ ಈ ರೀತಿಯಾದಂತಹ ಕಾರ್ಖಾನೆಗಳು, ಸ್ಟೋರೇಜ್ಗಳು, ಗೋಡನ್ಗಳನ್ನು ನಿರ್ಮಿಸಿ ದೇಶದ ಅನೇಕ ಕಡೆಗಳಿಗೆ ಡ್ರಗ್ಸ್ ಅನ್ನ ಸಪ್ಲೈ ಮಾಡ್ತೀನಿ ಅನ್ನೋ ಒಂದು ಮಾಹಿತಿ ಸಿಗ್ತಾ ಇದ್ದು, ಅವರಿಬ್ಬರ ಹುಡುಕಾಟ ನಡೀತಾ ಇದೆ. ಸದ್ಯಕ್ಕೆ ನಾಲ್ವರನ್ನ ಬಂಧಿಸಿದ್ದಾರೆ ಮಹಾರಾಷ್ಟ್ರ ಪೊಲೀಸರು, ಮತ್ತೆ ಅವರಿಬ್ಬರನ್ನ ಹುಡುಕಾಟ ನಡೆಸ್ತಾ ಇದ್ದಾರೆ. ಆದ್ರೆ ಈ ಒಂದು ಯೋಗಿರಾಜ್ ಮತ್ತು ನಯನ್ ಪವರ್ ಏನಿದ್ದಾರೆ, ಅವರು ಬಿಸ್ನೆಸ್ ಹೇಗ್ ಮಾಡ್ತಾ ಇದ್ರು ಅಂದ್ರೆ ಬೇರೆ ಬೇರೆ ರಾಜ್ಯಗಳಲ್ಲಿ ಗುಟ್ಟಾಗಿ ಈ ಒಂದು ಕಾರ್ಖಾನೆಗಳನ್ನ ಸ್ಥಾಪಿಸ್ತಾ ಇದ್ರು. ಜೊತೆಗೆ ಪ್ರಶಾಂತ್ ಪಾಟೀಲ್ ಏನು ಎಂಬ ವ್ಯಕ್ತಿ ಇದ್ದಾನೆ, ಬೆಳಗಾವಿಯಲ್ಲಿ ಅರೆಸ್ಟ್ ಆದಂತ ವ್ಯಕ್ತಿ, ಆ ವ್ಯಕ್ತಿ ಒಬ್ಬ ಕೆಮಿಕಲ್ ಇಂಜಿನಿಯರ್ ಅನ್ನೋದು ಗೊತ್ತಾಗ್ತಾ ಇದೆ. ಅವನ ಮೂಲಕ ಇಲ್ಲ ಬೆಂಗಳೂರಿನಲ್ಲಿ ಬಿಷ್ಣೋಯ್ ಎಂಬಾತನ ಮೂಲಕ ಆತನಿಗೆ ಫಾರ್ಮುಲಾ ಕೊಟ್ಟು ಇಲ್ಲಿ ಫ್ಯಾಕ್ಟರಿಗಳನ್ನ ಸ್ಥಾಪನೆ ಮಾಡಿ ಇಲ್ಲಿ ಡ್ರಗ್ಸ್ ಅನ್ನ ತಯಾರು ಮಾಡಿಸುವಂತ ಕೆಲಸವನ್ನ ಮಾಡ್ತಾ ಇದೆ ಅನ್ನೋ ಒಂದು ಸದ್ಯ ಮಾಹಿತಿ ಸಿಗ್ತಾ ಇದೆ. ಆದ್ರೆ ಈಗ ಬೆಂಗಳೂರು ಪೊಲೀಸರು ಹೇಳ್ತಾ ಇರೋದೇನು ಅಂತ ಹೇಳಿದ್ರೆ, ಮಹಾರಾಷ್ಟ್ರ ಪೊಲೀಸರು ಡಿಸೆಂಬರ್ 26ನೇ ತಾರೀಕು ಏನು ರೇಡನ್ನ ಮಾಡಿದ್ರು, ಅದಾದ ನಂತರ 2 ದಿನದ ಬಳಿಕ ಅವರು ಪ್ರೆಸ್ ನೋಟ್ ಅನ್ನ ಕೊಟ್ಟು ಈ ರೀತಿಯಾಗಿ ನಾವು ದಾಳಿ ಮಾಡಿದೀವಿ ಅಂತ ಹೇಳ್ಕೊಂಡಿದ್ರು. ಆದ್ರೆ ಕೇವಲ ಮಹಾರಾಷ್ಟ್ರ ಪೊಲೀಸರು ಮಾತ್ರ ಈ ದಾಳಿಯಲ್ಲಿ ಭಾಗಿಯಾಗಿರ್ಲಿಲ್ಲ.
ಬೆಂಗಳೂರು ಪೊಲೀಸರು ಜೊತೆಗೆ NCB ಅಧಿಕಾರಿಗಳು ಕೂಡ ಈ ದಾಳಿಯಲ್ಲಿ ಭಾಗಿಯಾಗಿದ್ರು. ಮೂರು ತಂಡಗಳು ಒಟ್ಟಾಗಿ ಈ ರೀತಿಯ ಕಾರ್ಯಾಚರಣೆಯನ್ನ ನಡೆಸಿದ್ವು. ಆದ್ರೆ ಮಹಾರಾಷ್ಟ್ರ ಪೊಲೀಸರು ಹೇಳೋ ಹಾಗೆ ಇದರಲ್ಲಿ 55 ಕೋಟಿ ರೂಪಾಯಿ ಡ್ರಗ್ಸ್ ಇಲ್ಲ, ಕೇವಲ ಸುಮಾರು 1.5 ಕೋಟಿ ರೂಪಾಯಿ ಡ್ರಗ್ಸ್ ಅಷ್ಟೇ ಸಿಕ್ಕಿರೋದು ಅಂತ ಹೇಳ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ 1 kg MD ಡ್ರಗ್ಸ್ಗೆ 30 ಲಕ್ಷ ರೂಪಾಯಿ ವ್ಯಾಲ್ಯೂ ಇರುವಂತದ್ದು. ಹೀಗಾಗಿ 4 kg MD drugs ಸಿಕ್ಕಿರುವಂತದ್ದು. ಅದು ಬಿಟ್ಟರೆ 17 kg ಕಚ್ಚಾ ವಸ್ತುಗಳು ಸಿಕ್ಕಿರುವಂತದ್ದು. ಕಚ್ಚಾ ವಸ್ತುಗಳ ಬೆಲೆ ಇನ್ನೂ ಗೊತ್ತಾಗಿಲ್ಲ. ಆದ್ರೆ 4 kg ಡ್ರಗ್ಸ್ನ ಬೆಲೆ ಸುಮಾರು 1ರಿಂದ 1.5 ಕೋಟಿ ರೂಪಾಯಿ ಅಷ್ಟು ಬೆಲೆ ಬಾಳ್ಬೋದು ಅನ್ನೋದು ಮಾಹಿತಿ ಸಿಗ್ತಾ ಇದೆ. ಹೀಗಾಗಿ ನಿನ್ನೆ ಗೃಹ ಸಚಿವ ಪರಮೇಶ್ವರ್ ಕೂಡ ಪೊಲೀಸ್ ಅಧಿಕಾರಿಗಳ ಜೊತೆ ಸಭೆಯನ್ನ ನಡೆಸಿದ ಬಳಿಕ ಮಹಾರಾಷ್ಟ್ರ ಪೊಲೀಸರು ಹೇಳಿರುವಂತಹ ಮಾತು ಸತ್ಯಕ್ಕೆ ದೂರವಾಗಿದೆ ಅಂತ ಹೇಳಿದ್ರು. ಈ ಬಗ್ಗೆ ಈಗ ಬೆಂಗಳೂರು ಪೊಲೀಸರು ಅಧಿಕೃತವಾಗಿ ಮಾಹಿತಿ ನೀಡಿದ್ದು, ಮಹಾರಾಷ್ಟ್ರ ಪೊಲೀಸರ ಜೊತೆ ಇದ್ರ ಬಗ್ಗೆ ಸ್ಪಷ್ಟನೆಯನ್ನ ಪಡ್ಕೋತಾ ಇದೀವಿ. ಆದ್ರೆ ಬೆಂಗಳೂರಿನಲ್ಲಿ 1.5 ಕೋಟಿ ರೂಪಾಯಿ ಅಷ್ಟೇ ಮೌಲ್ಯದ ಡ್ರಗ್ಸ್ ಸಿಕ್ಕಿರುವಂತದ್ದು. ಅದು ಕೂಡ ಬೆಂಗಳೂರಿನಲ್ಲಿ ಯಾವುದು ಸಹ ರನ್ನಿಂಗ್ ಫ್ಯಾಕ್ಟರಿ ಇರಲಿಲ್ಲ, ಕಚ್ಚಾ ವಸ್ತುಗಳಿದ್ವು ಮತ್ತೆ ಅದನ್ನ ರಾಸಾಯನಿಕಗಳಿದ್ವು.
ಓಕೆ,
ಹೀಗಾಗಿ ಇದ್ರ ಬಗ್ಗೆ ಸ್ಪಷ್ಟನೆಯನ್ನ ತಗೋತಾ ಇದ್ದು ನಾವು ಕೂಡ ತನಿಖೆಯನ್ನ ನಡೆಸ್ತಾ ಇದೀವಿ ಅಂತ ಬೆಂಗಳೂರು ಪೊಲೀಸರು ಹೇಳ್ತಾ ಇರುವಂತದ್ದು. ರಂಗನಾಥ್.
ಎಸ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ. ನೋಡಿ, ನಾವು ಕೂಡ ಈ ಪ್ರತಿ ವರ್ಷ ಈ ಪೊಲೀಸ್ ಅವಾರ್ಡ್ಗಳನ್ನು ಕೊಡ್ತೀವಿ. ದಕ್ಷ ಪೊಲೀಸ್ ಅಧಿಕಾರಿಗಳನ್ನು ಕರೆದು ನಾವು ಸನ್ಮಾನ ಮಾಡ್ತೀವಿ, ಸತ್ಕಾರ ಮಾಡ್ತೀವಿ TV9 ಕಡೆಯಿಂದ. ಪೊಲೀಸರಿಗೆ ಯಾಕೆ ಗೊತ್ತಾಗಲಿಲ್ಲ? ಪೊಲೀಸರು ಅಷ್ಟು ದುರ್ಬಲರ ನಮ್ಮವರು? ಖಂಡಿತವಾಗಲೂ ಇಲ್ಲ. ಪೊಲೀಸ್ ವ್ಯವಸ್ಥೆಯನ್ನು ಈ ರಾಜಕಾರಣ ವ್ಯವಸ್ಥೆ ಕಟ್ಟಿ ಹಾಕಿಬಿಟ್ಟಿದೆ. ಅವ್ರನ್ನ ದೇವರೇ ಅಂತ ವರ್ಗಾಯಿಸ್ತಾರೆ. ಒಂದು ಕಡೆಗೆ ಬಂದು ಹೆಂಗೆ ಗೊತ್ತಾ, 6 ತಿಂಗಳಿಗೆ ಹುಡುಕಬೇಕು ಅವರು. ಎಲ್ಲಿಗೆ ಹೋಗ್ಬೇಕಪ್ಪ, ಯಾವ ಜಾಗ ಹುಡುಕಬೇಕು, ಇನ್ನು ಯಾರ್ಯಾರಿಗೆ ಏನೇನು ಕೊಟ್ಟು ಹೋಗಬೇಕು ಅಂತ. ಯಾರಿಗೂ ಕೂಡ ಯಾವುದ್ರ ಬಗ್ಗೆನೂ ಕೂಡ ಅರಿವಿಲ್ಲ. ತಾವು ಉಳಿದ್ರೆ ಸಾಕಪ್ಪ ಅನ್ನುವಂಥ ಒಂದು ಮನೋಭಾವನೆ ಅದು ಈ ಮಟ್ಟಕ್ಕೆ ತಂದಿಟ್ಟಿದೆ. ಪೊಲೀಸರನ್ನ ಬಿಟ್ಟರೆ ನಮ್ಮ ಪೊಲೀಸರನ್ನ ಬೇಕಾದ್ದು ಮಾಡಿಬಿಡ್ತಾರೆ. ಅವ್ರಿಗೊಂದೇನು ಅಂದರೆ ನೀವು ಸ್ವತಂತ್ರ ಕೊಡಬೇಕಷ್ಟೇ, ಮಾಡಿ ನಾವಿದ್ದೀವಿ ಅಂದುಬಿಟ್ರೆ ಸಾಕು, ಎಲ್ಲರನ್ನೂ ಮಟ್ಟ ಹಾಕ್ತಾರೆ. ಆದರೆ ವ್ಯವಸ್ಥೆ ಕೆಟ್ಟು ಹೋಗಿರೋದ್ರಿಂದ ಇದೆಲ್ಲದೂ ಕೂಡ ಆಗ್ತಾಯಿದೆ.